ನಮಸ್ಕಾರ ಗುರುಗಳೇ, ನಾನು ನಿಮ್ಮ ಎಸ್ ಕೆ ಸ್ವಾಗತಿಸ್ತೀನಿ ಇನ್ನೊಂದು ಹೊಸ ವ್ಲಾಗಲ್ಲಿ. ಟೈಟಲ್ ಥಂಬ್ನೇಲ್ ನೋಡಿ ನಿಮ್ಗೆ ಗೊತ್ತಾಗಿರ್ಬೋದು, ನಾನು ಇವತ್ತು ಪ್ರಯಾಣ ಮಾಡ್ತಿರೋದು ನಮ್ಮ ಬೆಂಗಳೂರು ಸಿಟಿಯಿಂದ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ವರೆಗೂ. ಸೊ ನೀವು ಕಾರಲ್ಲಿ ಪ್ರಯಾಣ ಮಾಡಿರ್ತೀರಾ, ಬಸ್ಸಲ್ಲಿ ಮಾಡಿರ್ತೀರಾ, ಟೂ ವೀಲರಲ್ಲಿ ಮಾಡಿರ್ತೀರಾ, ಡಿಫ್ರೆಂಟ್ ಮೋಡ್ಸ್ ಆಫ್ ಟ್ರಾನ್ಸ್ಪೋರ್ಟಲ್ಲಿ ಮಾಡಿರ್ತೀರಾ, ಬಟ್ ಟ್ರೈನಲ್ಲಿ ಮಾಡಿರ್ತೀರಲ್ಲ ನನಗೆ ಗೊತ್ತಿಲ್ಲ. ಯಾಕಂದರೆ ನಾನಿವತ್ತು ಹೋಗೋದು ಟ್ರೈನಲ್ಲೇ. ಮತ್ತು ಕೇವಲ ಹತ್ತು ರೂಪಾಯಿ ಗುರು. ನಮ್ಮ ಬೆಂಗಳೂರು ಸಿಟಿಯಿಂದ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟು ಕೇವಲ ಹತ್ತು ರೂಪಾಯಲ್ಲಿ ರೀಚ್ ಆಗ್ಬೋದು. ಆ್ಯಕ್ಚುಲಿ ನಾನು ಇವಾಗಿರೋದು ಬೈಯಪ್ಪನಹಳ್ಳಿ ರೈಲ್ವೆ ಸ್ಟೇಷನಲ್ಲಿ. ಸ್ಟೇಷನ್ ಕೋಡ್ ಬಂದು ಬಿ ವೈ ಪಿ ಎಲ್ಲು. ಸೊ ಇದು ನೀವು ನೋಡ್ಬೋದು, ಅಲ್ಲಿ ನಿಮಗೆ ಮೆಟ್ರೋ ಸ್ಟೇಷನ್ ಕಾಣಿಸ್ತಿರ್ಬೋದು ಬೈಯಪ್ಪನಲ್ಲಿದ್ದು. ಸೊ ಇಲ್ಲಿಂದ ಹತ್ತು ರೂಪಾಯಿ. I guess ನೀವು ಕೆ ಎಸ್ ಆರ್ ಬೆಂಗಳೂರಿಂದ ಹಿಡಿದ್ರೆ ಹದಿನೈದು ರೂಪಾಯಿ ಇರ್ಬೋದು. ನಾನು ಚೆಕ್ ಮಾಡಿಲ್ಲ, ಅದು ಇನ್ನು ಮುಂದೆ ನಿಮಗೆ ಕನ್ಫರ್ಮೇಷನ್ ಕೊಟ್ಬಿಡ್ತೀನಿ ಕೆ ಎಸ್ ಆರ್ ಬೆಂಗಳೂರಿಂದ. ಬಟ್ ಹೇಳಕ್ಕೆ ಹೋದರೆ ಗುರು, ಕ್ಯಾಬಲ್ಲಿ ನಿಮಗೆ ಎಂಟುನೂರು, ಏಳ್ನೂರು, ಆರುನೂರು, ನಮ್ಮ ಮನೆಯಿಂದ ಏಳ್ನೂರು ಅಪ್ರಾಕ್ಸಿಮೇಟ್ಲಿ ಆಗತ್ತೆ, ಏಳ್ನೂರು ಎಂಟುನೂರು. ಬಟ್ ಇವತ್ತು ನಾನು ಹೋಗ್ತಿರೋದು ಬರೀ ಕೇವಲ ಹತ್ತು ರೂಪಾಯಿ. ಫುಲ್ ಜರ್ನಿ ತೋರಿಸ್ತೀನಿ, ಹೆಂಗೆ ನೀವೆಲ್ಲ ಹೋಗ್ಬೋದು, ಅದೆಲ್ಲ ನೀವು ಫಾಲೋ ಮಾಡ್ಬೋದು. ಸೊ ಈ ವಿಡಿಯೋಲ್ಲಿ ನೀವಿರಿ, ಮತ್ತು ನಾನು ನಿಮಗೆ ಟಿಕೆಟ್ ಪ್ರೂಫು ಕೊಡ್ತೀನಿ, ಹತ್ತು ರೂಪಾಯಿನೋ ಎಷ್ಟು ರೂಪಾಯಿ ಅಂತ ಅದು ಪ್ರೂಫ್ ಕೊಡೋದು ಅವಶ್ಯಕತೆ. ಸೊ ನಾನು ನಮ್ಮ ಟ್ರೈನ್ ವೆಯ್ಟ್ ಮಾಡ್ತೀನಿ, ಟ್ರೈನ್ ಬಂದಾಗ ತಿರ್ಗಾ ಸಿಗ್ತೀನಿ ನಿಮಗೆ. ಅಲ್ಲಿ ಬರ್ತಿದೆ ನಮ್ಮ ಕೋಲಾರ ಡೆಮೋ ಟ್ರೈನು. ಇದರಲ್ಲೇ ನಾವು ಹೋಗೋದು ಇವತ್ತು ಏರ್ಪೋರ್ಟ್ಗೆ. ಇದೇ ನಮ್ಮ ಟ್ರೈನು, ಇದರಲ್ಲೇ ನಾವು ಇವತ್ತು ಏರ್ಪೋರ್ಟ್ಗೆ ಹೋಗೋದು. ಇದು ಆ್ಯಕ್ಚುಲಿ ಡೆಮೋ ಟ್ರೈನು. ಇನ್ನೂ ಸ್ವಲ್ಪ ಇನ್ಫಾರ್ಮೇಷನ್ ನಿಮಗೆ ಮುಂದೆ ಕೊಡ್ತೀನಿ ನಾನು. ಸೊ ಇದು ನಾನು ಟ್ರೈನ್ ಒಳಗಡೆ ಬಂದುಬಿಟ್ಟಿದ್ದೀನಿ. ಆ್ಯಕ್ಚುಲಿ ಟ್ರೈನ್ ನಂಬರ್ ಹೇಳಕ್ಕೆ ಹೋದರೆ ಝೀರೋ ಸಿಕ್ಸ್ ತ್ರೀ ಏಯ್ಟ್ ಸೆವೆನು. ಇಲ್ಲಿ ಬರೋ ಟೈಮ್ ಇತ್ತು ಏಯ್ಟ್ ಫಿಫ್ಟಿ ಫೈವ್ಗೆ. ಟ್ರೈನ್ ಬಂದಿದೆ ಅರೌಂಡ್ ನೈನ್ ಫಿಫ್ಟೀನ್ ಏನೋ ಬಂದಿದೆ. So almost twenty minutes delay ಇಲ್ಲೇ ಆಗಿಬಿಟ್ಟಿದೆ. ಸೊ ಈಗ ಏರ್ಪೋರ್ಟ್ ರೀಚ್ ಆಗೋಕೆ ಇನ್ನೂ ಟೈಮ್ ತೊಗೊತ್ತೆ, ನೋಡೋಣ. ಇಲ್ಲಿ ಬೈಯಪ್ಪನಹಳ್ಳಿಯಿಂದ ಏರ್ಪೋರ್ಟ್ಗೆ around forty four to forty five minutes ತೊಗೊಳತ್ತೆ. ನಮ್ಮ ಕೆ ಎಸ್ ಆರ್ ಬೆಂಗಳೂರಿಂದ ಏರ್ಪೋರ್ಟ್ಗೆ around one hour five minutes. But train train ನಂಬೋಕ್ಕಾಗಲ್ಲ. So ನೀವು ಇನ್ನೂ ಇನ್ಫಾರ್ಮೇಷನ್ ನಾನು ಮುಂದೆ ಹೇಳ್ತೀನಿ ನಿಮಗೆ. ಯಾಕಂದರೆ ನೀವು ಎಷ್ಟು ಬಫರ್ ಟೈಮ್ ಇಟ್ಕೊಬೋದು, ಎಷ್ಟು ಟ್ರೈನ್ ಬಂದು ಬೆಂಗಳೂರಿಂದ ಇದೆ. ಇಲ್ಲಿ ನೋಡಿ, ಇದು ಯಾವುದೋ ಒಂದು ಬಂದಿದೆ. ನಾನು ಹೇಳ್ತೀನಿಲ್ಲ ಎಷ್ಟು ಟ್ರೈನು ಬೆಂಗಳೂರಿಂದ ಇದೆ, ಅದೆಲ್ಲ ಇನ್ಫಾರ್ಮೇಷನ್ ಸ್ವಲ್ಪ ಮುಂದೆ ಕೊಡ್ತೀನಿ. ಇದು ನಾವು ಬೈಯಪ್ಪನಹಳ್ಳಿ ರೈಲ್ವೆ ಸ್ಟೇಷನಿಂದ ಹೊರಟ್ಬಿಟ್ಟಿದ್ದೀವಿ. ಅಲ್ಲೊಂದು ರೈಟಲ್ಲಿ ಒಂದು ಲೈನ್ ಹೋಗಿದೆಯಲ್ಲ ಮೇಲೆ, ನೀವು ನೋಡ್ಬೋದು. ಆ ಲೈನ್ ಬಂದು ನಮ್ಮದು ಹೊಸೂರು ಕಡೆ ಹೋಗ್ಬಿಟ್ಟಿದೆ. ಹೊಸೂರು ಸೇಲಂ ಕಡೆ ಅದು ಕಟ್ಟಾಗ್ಬಿಟ್ಟಿದೆ. ಇಲ್ಲಿ ಸ್ಟ್ರೇಟ್ ಲೈನ್ ನೋಡ್ತಿದ್ದೀರಲ್ಲ, ಈ ಸ್ಟ್ರೇಟ್ ಲೈನು ಕೆ ಆರ್ ಪುರಂ ಕಡೆ ಹೋಗ್ಬಿಟ್ಟಿದೆ. ಬೆಂಗಳೂರು ಚೆನ್ನೈ ಮೇ ಚೆನ್ನೈ ಮೇನ್ ಲೈನ್ ಅದು. ನಾವೀಗ ಲೆಫ್ಟ್ ತೊಗೊಂಡ್ಬಿಟ್ಟು ಯಲಹಂಕ ಕಡೆ ಹೊರಟ್ಬಿಟ್ಟಿದ್ದೀವಿ. ಸೊ ನಾವು ಏರ್ಪೋರ್ಟ್ ಹೋಗೋದು ವಯಾ ಯಲಹಂಕ. ಹತ್ತು ಕಡೆ ಲೆಫ್ಟ್ ಸೈಡಲ್ಲಿ ಲೈನ್ ನೋಡ್ತಿದ್ದೀರಲ್ಲ, ಆ ಲೈನು ನಮ್ಮ ಯಶವಂತಪುರ ಕಡೆಯಿಂದ ಬಂದ್ಬಿಟ್ಟು ಯಲಹಂಕ ಕಡೆ ಹೋಗಿದೆ.
ಗುರುವೇ, ನಮ್ಮ ಟ್ರೈನ್ ಇವಾಗ ತಲುಪಿದೆ ಯಲಹಂಕ ಜಂಕ್ಷನ್ಗೆ. ಯಲಹಂಕ ಜಂಕ್ಷನ್ ಪಾಯಿಂಟ್ ಏನಕ್ಕೆ ಹೇಳ್ತಾರೆ ಅಂದರೆ, ಇಲ್ಲಿಂದ ಒಂದು ಲೈನ್ ಕೋಲಾರ್ಗೆ ಹೋಗಿದೆ, ಒಂದು ಬಂದು ನಮ್ಮ ಧರ್ಮಾವರಂ ಕಡೆ ಹೋಗಿದೆ, ಒಂದು ಯಶವಂತಪುರ ಕಡೆ, ಇನ್ನೊಂದು ಬಂದು ನಮ್ಮ ಚನ್ನಸಂದ್ರ ಕಡೆ. ಮತ್ತು ನಾನು ಬೈಯಪ್ಪನಹಳ್ಳಿಯಿಂದ ಬೋರ್ಡ್ ಮಾಡಿದ್ನಲ್ಲ, ಈ ಟ್ರೈನ್ ಬರ್ತಿರೋದು ಕೆ ಎಸ್ ಆರ್ ಬೆಂಗಳೂರಿಂದ. ಸೊ ಕೆ ಎಸ್ ಆರ್ ಬೆಂಗಳೂರು, ಅಲ್ಲಿಂದ ಬೆಂಗಳೂರು ಕಾಂಟು, ಅಲ್ಲಾದ್ಮೇಲೆ ಬೆಂಗಳೂರು is to, ಅದಾದ್ಮೇಲೆ ನಮ್ಮ ಬೈಯಪ್ಪನಹಳ್ಳಿ, ಬೈಯಪ್ಪನಹಳ್ಳಿ ಆದಮೇಲೆ ಚನ್ನಸಂದ್ರಲ್ಲಿ ಸ್ಟಾಪ್ ಇಲ್ಲ, ಅದಾದ್ಮೇಲೆ ಡೈರೆಕ್ಟ್ ಯಲಹಂಕ. ಇಲ್ಲಿಂದ ಇವಾಗ ನಾವು ರೈಟ್ ತೊಗೊಂಡ್ಬಿಟ್ಟು ಕೋಲಾರ ಲೈನಿಗೆ ಹೋಗ್ಬಿಡ್ತೀವಿ. ಮತ್ತು ನಾನು ಹತ್ತು ರೂಪಾಯಲ್ಲಿ ಹೆಂಗೆ ಪ್ರಯಾಣ ಮಾಡ್ತಿರೋದು ಇಲ್ಲಿ ನಮ್ಮ ಬೆಂಗಳೂರು ಸಿಟಿಯಿಂದ ಬೆಂಗಳೂರು ಏರ್ಪೋರ್ಟ್ವರೆಗೂ, ಅದು ನೆಕ್ಸ್ಟ್ ಸ್ಟೇಷನ್ ಅಥವಾ ನೆಕ್ಸ್ಟ್ ಸ್ಟೇಷನ್ ಬಂದು ಬೆಟ್ಟದ ಹಲಸೂರು, ಅದಾದಮೇಲೆ ದೊಡ್ಡಜಾಲ I guess. ಅಲ್ಲಿ ಯಾವುದೋ ಒಂದು ಸ್ಟೇಷನಲ್ಲಿ ಇನ್ಫಾರ್ಮೇಷನ್ ನಿಮ್ಗೆ ಕೊಡ್ತೀನಿ. ನಾನು ಮಾಂಡವಿ ಎಕ್ಸ್ಪ್ರೆಸ್ ಜರ್ನಿ ಮಾಡುವಾಗ ನಿಮ್ಗೆ ಹೇಳಿದ್ನಲ್ಲ, ನಮ್ಮ ಯಲಹಂಕ ಸ್ಟೇಷನಲ್ಲಿ ಲೈಕ್ ಒಂದು ಪ್ಲ್ಯಾಟ್ಫಾರ್ಮ್ ಇದೆ, ಲೈಕ್ ಟ್ರ್ಯಾಕ್ ಇದೆ, ಅದು ಎರಡು ಪ್ಲ್ಯಾಟ್ಫಾರ್ಮ್ ಮಧ್ಯ ಬರುತ್ತೆ. ಸೊ ಇದೆ, ಈಗ ನೀವು ನೋಡ್ಬೋದು, ಇದು ಪ್ಲ್ಯಾಟ್ಫಾರ್ಮ್ ನಂಬರ್ ಟು ಮತ್ತು ಅದ್ ಕಡೆ ಪ್ಲ್ಯಾಟ್ಫಾರ್ಮ್ ನಂಬರ್ ಒನ್ ಇದೆ. ಸೊ ಎರಡು ಪ್ಲ್ಯಾಟ್ಫಾರ್ಮ್ ಮಧ್ಯ ಬರುತ್ತೆ. ನೀವು ಮಾಂಡವಿ ಎಕ್ಸ್ಪ್ರೆಸ್ ವೀಡಿಯೋ ಇನ್ನೂ ನೋಡಿಲ್ಲ ಅಂದರೆ ನಮ್ಮ ಚಾನಲಲ್ಲಿ ಆಲ್ರೆಡಿ ಲೈವ್ ಇದೆ, ಹೋಗಿ ನೋಡಿ. ನಿಮಗೂ ಇನ್ನೂ ಕ್ಲಿಯರಾಗಿ ತೋರಿಸ್ತೀನಿ. ಇದು ಪ್ಲ್ಯಾಟ್ಫಾರ್ಮ್ ನಂಬರ್ ಟೂ, ಇದು ಬಂದು ಪ್ಲ್ಯಾಟ್ಫಾರ್ಮ್ ನಂಬರ್ ಒನ್ ನಮ್ಮದು. ಸೊ ನೋಡಿ, ಎರಡು ಸ್ಟೇಷನ್ ಮಧ್ಯ ನಮ್ಮ ಟ್ರೈನ್ ಬರೋದು. ಪ್ಲ್ಯಾಟ್ಫಾರ್ಮ್ ನಂಬರ್ ತ್ರೀಯಲ್ಲಿ ನೀವು ಕಾಚಿಗೂಡ ಯಲಹಂಕ ಎಕ್ಸ್ಪ್ರೆಸ್ ನಿಲ್ಲೋದು ನೋಡ್ಬೋದು. ಸೊ ಲಿಂಕ್ ಬಂದು ವ್ಯಾಪ್ seven Vijayawada three seven five double eight. ಹತ್ತು ಕಡೆ ಒಂದು ಸ್ಟ್ರೇಟ್ ಲೈನ್ ಹೋಗ್ತಿದೆಯಲ್ಲ, ಸೊ ಅದು ಧರ್ಮವರಂ ಕಡೆ ಹೋಗ್ಬಿಟ್ಟಿದೆ. ನಾವು ರೈಟ್ ತೊಗೊಂಡ್ಬಿಟ್ಟು ಕೋಲಾರ ಕಡೆ ಹೋಗ್ತಿದ್ದೀವಿ. ಸೊ ಇದೇ ನೀವು ನಮ್ಮ ಟ್ರೈನ್ ಇಂಟೀರಿಯರ್ ಸ್ವಲ್ಪ ನೋಡ್ಬೋದು, ಹಿಂಗೆ ಕಾಣಿಸೋದು ನಮ್ಮ ಟ್ರೈನು. ನೋಡಿ, ಫ್ಯಾನ್ ಎಲ್ಲ ಇದೆ, ಲೈಟ್ಸ್ ಇದೆ, ಜನರಲ್ ಕೋಚ್ ಥರ ಇರುತ್ತೆ ಅನ್ಕೊಂಬಿಡಿ ನೀವು. ನಾವು ತಲುಪಿದ್ದೀವಿ ಇವಾಗ ಬೆಟ್ಟ ಹಲಸೂರು ಸ್ಟೇಷನ್ಗೆ. ಆಲ್ರೆಡಿ ನಾವು ಇವಾಗ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಹಾಲ್ ಸ್ಟೇಷನಲ್ಲಿ ಇರಬೇಕಿತ್ತು. ಅರೌಂಡ್ ನೈನ್ ಫಾರ್ಟಿನೇ ಅರೈವಲ್ ಟೈಮ್ ಇತ್ತು, ನೈನ್ ಫಿಫ್ಟಿ ಆಗಿಬಿಟ್ಟಿದೆ. ಟೋಟಲು ಟ್ರೈನ್ ಬಂದು ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಹೋಗೋದು ಆರು ನಮ್ಮ ಬೆಂಗಳೂರಿಂದ. ಯಾವ್ಯಾವ್ದು ಗೊತ್ತಾ? ಮೂರು ಬಂದು I guess Bangalore ಕಾಂಟಿಂದ ಹೋಗುತ್ತೆ, ಎರಡು ಬಂದು ಕೆ ಎಸ್ ಆರ್ ಬೆಂಗಳೂರಿಂದ, ಒಂದು ಬಂದು ಹೋಗೋದು ಯಶವಂತಪುರದಿಂದ. ಟೈಮಿಂಗ್ಸ್ ಎಲ್ಲ ನಿಮಗೆ ಫುಲ್ ಡೀಟೇಲ್ಸ್ ಮುಂದೆ ಕೊಡ್ತೀನಿ ನಾನು. ನೆಕ್ಸ್ಟ್ ಬಂದು ದೊಡ್ಡಜಾಲ, ದೊಡ್ಡಜಾಲ ಆದಮೇಲೆ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್.
ನಮ್ಮ ಟ್ರೈನ್ ಇವಾಗ ತಲುಪಿಬಿಟ್ಟಿದೆ ದೊಡ್ಡಜಲ ಸ್ಟೇಷನ್ಗೆ. ನೀವು ನೋಡ್ಬೋದು, ಇದೇ ದೊಡ್ಡಜಲ ಸ್ಟೇಷನ್ನು. ಆ್ಯಕ್ಚುಲಿ ತುಂಬ ಡೌನಲ್ಲಿದೆ, ಸೊ ನಾನು ಇಳಿಯೋಕೆ ಹೋಗ್ತಿಲ್ಲ. ಅಲ್ಲಿ ರೋಡ್ ಇದೆ, ಇದೆ ನಮ್ಮ ಸ್ಟೇಷನು, ಇದೆ ನಮ್ಮ ಟ್ರ್ಯಾಕು. ಸೊ ನಾನು ಹೇಳ್ದ್ನಲ್ಲ, ಹತ್ತು ರೂಪಾಯಿಗೆ ಮಾತ್ರ ಪ್ರಯಾಣ ಮಾಡ್ತಿದ್ದು. ಬೆಂಗಳೂರಿಂದನೂ ನೀವು ಹತ್ತು ರೂಪಾಯಲ್ಲೇ ಪ್ರಯಾಣ ಮಾಡ್ಬೋದು. ನಾನು ಹದಿನೈದು ರೂಪಾಯಿ ಅಲ್ಲದೆ, ಸೊ ಇಲ್ಲ ಹತ್ತು ರೂಪಾಯಲ್ಲೇ ಕೆ ಎಸ್ ಆರ್ ಬೆಂಗಳೂರಿಂದ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಹತ್ತು ರೂಪಾಯಲ್ಲೇ ಪ್ರಯಾಣ ನೀವು ಮಾಡ್ಬೋದು. ಮತ್ತು ಏನಕ್ಕೆ ಇಷ್ಟು ಕಡಿಮೆ ಅಂದರೆ, fifth February two thousand twenty ಫೋರಲ್ಲಿ ಇವರು ಈ ಡೀಸೆಲ್ ಡೆಮುನ ತೆಗೆದ್ಬಿಟ್ಟು, ಲೈಕ್ ಡೆಮು ಟ್ರೈನ ಚೇಂಜ್ ಮಾಡಿ ಮೆಮು ಟ್ರೈನ್ ಮಾಡೋಕೆ ಹೋಗ್ತಿದ್ರು. ಸೊ ಮೆಮು ಟ್ರೈನ್ ಮಾಡಿಲ್ಲ ಅಂತ ಇವರು ತುಂಬ ಕಂಪ್ಲೇಂಟ್ಸ್ ಹಾಕಿದ್ರು ಕೋಲಾರ ಡಿವಿಷನ್ ಅವರು. ಅದಾದಮೇಲೆ ಚಿಂತಾಮಣಿಯಿಂದ ಸುಮಾರು ಜನ ನ್ಯೂಸ್ ಆರ್ಟಿಕಲ್ಸ್ ಎಲ್ಲ ಹಾಕಿದ್ರು. ಸೊ ಅದಕ್ಕೆ ಇದ್ರದ್ದು ಮೊದಲು price thirty rupees thirty five ಇತ್ತು. ನಾನು ಆಲ್ರೆಡಿ ಪ್ರಯಾಣ ಮಾಡಿದ್ದೀನಿ. ಸೊ ಥರ್ಟಿ ಥರ್ಟಿ ಫೈವ್ ಇತ್ತು. ಸೊ ಇದರಲ್ಲಿ ಮೆಮುನ ಚೇಂಜ್, ಲೈಕ್ ಡೆಮುವಿಂದ ಮೆಮುಗೆ ಚೇಂಜ್ ಮಾಡಿಲ್ಲ, ಅದಕ್ಕೆ ಇವರು ಏನು ಮಾಡಿದ್ದಾರೆ, ಪ್ರೈಸ್ ಕಡಿಮೆ ಮಾಡಿಬಿಟ್ಟಿದ್ದಾರೆ, ಹತ್ತು ರೂಪಾಯಿ ಮಾಡಿಬಿಟ್ಟಿದ್ದಾರೆ. ಸೊ ಬರೀ ಡೆಮುವಲ್ಲಿ ಮಾತ್ರ ನಿಮಗೆ ಹತ್ತು ರೂಪಾಯಲ್ಲಿ ಪ್ರಯಾಣ ಮಾಡೋಕ್ಕಾಗೋದು. ಮೆಮುವಲ್ಲಿ ಏನಾದರೂ ಪ್ರಯಾಣ ಮಾಡಿದ್ರೆ ನೀವು approximately thirty to thirty five rupees pay ಮಾಡಬೇಕಾಗತ್ತೆ. ಸೊ ಇದೇ ನೀವು ನೋಡ್ಬೋದು, ಅದೇ ನಮ್ಮ ರೋಡ್. ನಾನು ಇವಾಗ ತಲುಪಿಬಿಟ್ಟಿದ್ದೀನಿ Kempegowda international airport halt railway ಸ್ಟೇಷನ್ಗೆ. ಇನ್ನೂ ಏರ್ಪೋರ್ಟ್ ರೀಚ್ ಆಗಿಲ್ಲ, ಇಲ್ಲಿಂದ ಒಂದು ಹತ್ತು ಹದಿನೈದು ನಿಮಿಷ ಆಗತ್ತೆ. ಸೊ ಇಲ್ಲಿಂದ ಹೆಂಗೆ ಹೋಗಬೇಕು ಅದು ನಿಮ್ಗೆ ತೋರಿಸ್ತೀನಿ. ಸೊ ನಮ್ಮ ಟ್ರೈನ್ ಇಲ್ಲಿಂದ ಡಿಪಾರ್ಟ್ ಆಗಿದೆ. ನಮ್ಮ ಟ್ರೈನು ಅಲ್ಲಿ ಬಂದಿದ್ದು ಹದಿ ಒಂಬತ್ತು ಹದಿನೈದಿಗೆ. ಸೊ ಇಲ್ಲಿ ಅರೌಂಡ್ ಟೆನ್ ಫೈವ್ಗೆ ಬಂದುಬಿಟ್ರಿ. ಸೊ ಅಪ್ರಾಕ್ಸಿಮೇಟ್ಲಿ ಐವತ್ತು ನಿಮಿಷ ಆಯಿತು ಇಲ್ಲಿ ರೀಚ್ ಆಗೋಕ್ಕೆ. ಸೊ ಇಲ್ಲಿಂದ ತಿರ್ಗಾ ನೀವು ಹೆಂಗೆ ಹೋಗ್ಬೋದು ಅದು ಈ ವಿಡಿಯೋಲ್ಲೇ ತೋರಿಸ್ತೀನಿ, ಸ್ವಲ್ಪ ನೀವು ನೋಡ್ತಾ ಇರಿ, ಸರಿನಾ? ಸೊ ಈ ಸ್ಟೇಷನ್ ತೋರಿಸ್ನಲ್ಲ ನಿಮಗೆ, ಸ್ಟೇಷನಲ್ಲೇ ನಿಮಗೆ ಬೋರ್ಡ್ ಇದು ಡಿಸ್ಪ್ಲೇ ಕಾಣಿಸ್ಬಿಡುತ್ತೆ, ಯಾವ ಫ್ಲೈಟು ಎಷ್ಟು ಗಂಟೆಗಿದೆ ಇಲ್ಲಿಂದ ಅಂತ. ಸೊ ಇಲ್ಲಿ ನೀವು ಹೊರಗೆ ಬಂದರೆ ಆ್ಯಕ್ಚುಲಿ ಈ ಸ್ಟೇಷನ್ ತುಂಬ ಬ್ಯೂಟಿಫುಲ್ ಆಗಿದೆ ನೋಡೋಕೆ ಹೋದರೆ. ಇಲ್ಲೇ ನಿಮಗೆ ಶಟಲ್ ಬಸ್ ಇರುತ್ತೆ. ಸೊ ಸ್ಟೇಷನಿಂದ ಟ್ರೈನಿಂದ ಇಳಿತೀರಾ ರೈಲ್ವೆ ಸ್ಟೇಷನ್ಗೆ, ಪ್ಲ್ಯಾಟ್ಫಾರ್ಮ್ ಮೇಲೆ ಹಿಂಗೆ ಆಚೆ ಬರ್ತೀರಾ, ಇಲ್ಲೇ ಶಟಲ್ ಬಸ್ ಇರುತ್ತೆ. ಶಟಲ್ ಬಸ್ ಹತ್ಕೊಂಡು ನೀವು ಏರ್ಪೋರ್ಟ್ಗೆ ಹೋಗ್ಬೇಕು. ಸೊ ಹೇಳಕ್ಕೆ ಹೋದರೆ ಈ ಶಟಲ್ ಬಸ್ಗೆ ನೀವು ಒಂದು ರೂಪಾಯಿನೂ ಪೇ ಮಾಡೋಂಗಿಲ್ಲ. This is free of cost. Railway ಸ್ಟೇಷನಿಂದ ಏರ್ಪೋರ್ಟ್ಗೆ run ಆಗ್ತಿರೋದು. ಸೊ ಇದು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅವ್ರ ಅಥಾರಿಟಿ ಅವರಿಂದನೇ ಪ್ರೊವೈಡ್ ಮಾಡಿರೋದು. ಸೊ ಇದು ನಾನು ನಮ್ಮ ಶಟಲ್ ಬಸ್ ಒಳಗಡೆ ಬಂದುಬಿಟ್ಟಿದ್ದೀನಿ. ಸೊ ನೀವು ನೋಡ್ಬೋದು ಈ ಥರ ಇದು shuttle bus. Actually completely A C shuttle bus ಇದು. ಸೊ ಎ ಸಿ ಆನ್ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ. ಇಲ್ಲಿಂದ approximately ten to fifteen minutes ಆಗುತ್ತೆ. ಎಷ್ಟಾಗುತ್ತೆ ನಾನು ನಿಮ್ಗೆ ಹೇಳ್ತೀನಿ. ಎಲ್ಲರೂ ಬಂದುಬಿಟ್ರೆ ಆವಾಗ ನಮ್ಮ ಶಟಲ್ ಬಸ್ ಇಲ್ಲಿಂದ ಹೊರಟತ್ತೆ. ಸೊ ಇದು ನೋಡಿ ನಂಗೆ ಸ್ವಲ್ಪ ಚೆನ್ನಾಗಿ ಇಷ್ಟ ಆಯಿತು. ಲೈಕ್ ಸ್ವಲ್ಪ ಜನ ಆದರೂ ಟ್ರೈನ್ ಸರ್ವಿಸ್ನ ಯೂಸ್ ಮಾಡ್ತಿದ್ದಾರೆ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ರೀಚ್ ಆಗೋಕ್ಕೆ. ನಾವು ನಮ್ಮ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಹಾಲ್ಟಿಂದ ಹೊರಟ್ಬಿಟ್ಟಿದ್ದೀವಿ. ಸೊ ನೀವು ಇಲ್ಲಿ ಬರೋಕ್ಕಿಂತ ಮುಂಚೆ ಈ ಶಟಲ್ ಬಸ್ ಆಲ್ ಇಲ್ಲಿ ಬಂದು ಇರುತ್ತೆ. ಸೊ ಇದ್ರ ಟೆನ್ಷನ್ ನೀವು ತೊಗೊಬಾರ್ದು. ಟ್ರೈನ್ ಬರೋಕ್ಕಿಂತ ಮುಂಚೆ ಶಟಲ್ ಬಸ್ ಇರ ಇರುತ್ತೆ ಮತ್ತು ಎಲ್ಲ ಪ್ಯಾಸೆಂಜರ್ಸ್ನ ಬೋರ್ಡ್ ಮಾಡಿನೇ ಇವ್ರು ಹೋಗೋದು. ಅಲ್ಲಿಂದ ಸೆಕ್ಯೂರಿಟಿ ಬಂದು ಇವ್ರಿಗೆ ಥಮ್ಸ್ ಅಪ್ ಕೊಡಬೇಕು, ಲೈಕ್ ಹಾಂ ನೀವು ಹೋಗ್ಬೋದಂತ. ಇವಾಗ ನಾನಿವಾಗ ತಲುಪ್ಬಿಟ್ಟಿದ್ದೀನಿ ನಮ್ಮ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ. ಅದೇ ನಮ್ಮ ಶಟಲ್ ಬಸ್ ಇತ್ತು. ಸೊ ಶಟಲ್ ಬಸ್ಸಲ್ಲಿ ಇಲ್ಲಿ ಬರೋಕ್ಕೆ ಅಪ್ರಾಕ್ಸಿಮೇಟ್ಲಿ ಫಿಫ್ಟೀನ್ ಮಿನಿಟ್ಸ್ ಆಗುತ್ತೆ. ಸೊ ನಾನು ಹೇಳ್ದಂಗೆ ನಾನು ಬಂದ್ಬಿಟ್ಟಿದ್ದೀನಿ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಒಳಗಡೆ. ಲೈಕ್ ಇನ್ನೂ ಗೇಟ್ ಎಂಟ್ರಿ ಹೊಡೆದಿಲ್ಲ. ನಾನು ಫಸ್ಟ್ ಟೈಮು ಟ್ರೈನ್ ಯೂಸ್ ಮಾಡಿ ಫ್ಲೈಟ್ ಹಿಡಿತಿರೋದು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟಿಂದ. ಮತ್ತು ಮಾತಾಡೋಕೆ ಹೋದರೆ ನಿಮ್ಗೇನಾದರೂ ಟ್ರೈನಲ್ಲಿ ಬರಬೇಕಂದ್ರೆ ಇಲ್ಲಿ ಇನ್ಫಾರ್ಮೇಷನ್ಸ್ ಬರ್ತಿರೋದೆ. ಸೊ ನಿಮಗೆ ಎಲ್ಲ ಸ್ಟೇಷನ್ ಜೊತೆನೂ ಬರ್ತಿರೋದೆ, ಯಾವ ಸ್ಟೇಷನಿಂದ ಯಾವ ಟ್ರೈನ್ ಬರುತ್ತೆ. ಸಿಕ್ಸ್ ಟ್ರೈನ್ಸ್ ಹೇಳ್ದ್ನಲ್ಲ, ಸೊ ನೀವು ಇಲ್ಲೊಂದು ಇಲ್ಲೊಂದು ನೋಡ್ಬೋದು ನೋಡ್ ನೋಡ್ಬೋದು. ಪಾಸ್ ಮಾಡಿ ಎಲ್ಲ ಇನ್ಫಾರ್ಮೇಷನ್ ನೋಡ್ಬಿಡಿ. ನಾನು ಕೇವಲ ಎಪ್ಪತ್ತು ನಿಮಿಷದಲ್ಲಿ ಬೆಂಗಳೂರು ಸಿಟಿಯಿಂದ ಇಲ್ಲಿವರೆಗೆ ಬಂದಿದ್ದೀನಿ, ಬೈಯಪ್ಪನಹಳ್ಳಿಯಿಂದ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟು. ಸೊ ನನಗೆ ಅಪ್ರಾಕ್ಸಿಮೇಟ್ಲಿ ಫಿಫ್ಟೀನ್ ಮಿನಿಟ್ಸು ಶಟಲ್ ಬಸ್ಸಲ್ಲಿ ಇಟ್ಕೊಂಡ್ಬಿಡ್ತು. ಸೊ ನೀವು ಯಾವಾಗಾದರೂ ಬಂದರೆ ನೀವು ಬಫರ್ ಟೈಮ್ ಇಟ್ಕೊಂಬನ್ನಿ, ಯಾಕಂದರೆ ಯಾವಾಗ ಲೇಟ್ ಆಗಿಬಿಡೋ ಟ್ರೈನು ಏನೂ ಗೊತ್ತಿರಲ್ಲ. ಇವತ್ತೇ ನೀವು ನೋಡಿದ್ರಲ್ಲ, ನೈನ್ ಫಾರ್ಟಿಗೆ ಇಲ್ಲಿ ಬರೋ ಟೈಮ್ ಇತ್ತು, ನಾನು ಬಂದಿರೋದು ಟೆನ್ ಫೈವ್ಗೆ. ಸೊ ಆಲ್ವೇಸ್ ನೀವು ಬಫರ್ ಟೈಮ್ ಇಟ್ಕೊಂಡಿರಬೇಕು. ನಾನು ಬಫರ್ ಟೈಮ್ ಇಟ್ಕೊಂಡೇ ಬಂದಿರೋದು. ಟ್ವೆಲ್ ತರ್ಟಿ ಮೇಲೆ ಫ್ಲೈಟ್ ಇದ್ದರೆ ನೀವು ಆರಾಮಾಗಿ ಈ ಟ್ರೈನಲ್ಲಿ ಬರ್ಬೋದು. Like eight thirty five K S R ಬೆಂಗಳೂರಿಂದ ಹೊರಟೋ ಟ್ರೈನಲ್ಲಿ ನೀವು ಆರಾಮಾಗಿ ಬರ್ಬೋದು. ಇನ್ನೂ ಮೊದಲಿದ್ರೆ ಇನ್ನೂ ಬೆಳಗ್ಗೆ ಒಂದು ಟ್ರೈನ್ ಬರುತ್ತೆ ಬೆಂಗಳೂರು ಕಾಂಟಿಂದ ಅಪ್ರಾಕ್ಸಿಮೇಟ್ಲಿ ಫೈವ್ ತರ್ಟಿಗೆ, ಅದು ಹಿಡ್ಕೊಂಡು ನೀವು ಬರ್ಬೋದು ಆರಾಮಾಗಿ. ಸೊ ಈ ವಿಡಿಯೋಲ್ಲಿ ಇಷ್ಟೇ ಇತ್ತು. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿರ್ಬೋದು, ಈ ಈ ವಿಡಿಯೋಲಿ ಇನ್ಫಾರ್ಮೇಷನ್ ಇಷ್ಟ ಆಗಿರ್ಬೋದು. ನೀವು ಬರಬೇಕಂದ್ರೆ ಬೆಂಗಳೂರು ಸಿಟಿಯಿಂದ ಟ್ರೈನಲ್ಲೇ ಬರ್ಬೋದು. ಬಸ್ಸಲ್ಲಿ ಬಂದರೆ ಅಪ್ರಾಕ್ಸಿಮೇಟ್ಲಿ ಟೂ ಫಿಫ್ಟಿ ಆಗುತ್ತೆ. ಕ್ಯಾಬ್ಸಲ್ಲಿ approximately minimum to minimum six hundred ಆಗೇ ಆಗುತ್ತೆ. ಫ್ರೆಂಡ್ಸ್ ಹತ್ರ ನೀವು ಬೇಕಂದರೆ ಡ್ರಾಪ್ ಹಾಕ್ಸ್ಕೊಬೋದು, ಇಲ್ಲಾಂದರೆ ಆರಾಮಾಗಿ ಈ ಟ್ರೈನಲ್ಲಿ ಹತ್ತು ರೂಪಾಯಲ್ಲಿ ಬರ್ಬೋದು ನೀವು. ಮೆಮುವಲ್ಲಿ ಬಂದರೆ ನಿಮಗೆ ಮೂವತ್ತು ರೂಪಾಯಿ ಮೂವತ್ತೈದು ರೂಪಾಯಿ ಆಗುತ್ತೆ. ಇದರಲ್ಲಿ ಬಂದರೆ ನಿಮಗೆ ಹತ್ತು ರೂಪಾಯಿ ಆಗುತ್ತೆ ಅಷ್ಟೇ. ಸರಿ, ಮತ್ತೆ ನಾನು ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಷ್ಟವರೆಗೂ ಜೈ ಭಾರತ, ಜೈ ಕರ್ನಾಟಕ.